ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸ್ಪೆಷಲಾಗಿ ರಾಗಿ ಒತ್ತು ಶಾವಿಗೆ ಮಾಡ್ತಿದ್ದೀನಿ. ಒಂದು ಪಾವಷ್ಟು ಅಕ್ಕಿ ತೊಗೊಂಡು ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ರುಬ್ಬಿದ್ದೀನಿ. ಈ ನೋಡಿ, ನೀರು ದೋಸೆ ಹದ ಬರಬೇಕು, ಅದಕ್ಕಿಂತ ಸ್ವಲ್ಪ ದಪ್ಪ. ಆ ಒಂದು ಬೌಲಲ್ಲಿ, ಪಿಂಕ್ ಬೌಲಲ್ಲಿ 2 ಬೌಲಷ್ಟು ನೀರು ಹಾಕ್ತೀನಿ. ಅದೇ ಬೌಲಲ್ಲಿ ಒಂದು ಬೌಲ್ ಅಕ್ಕಿ ರುಬ್ಬಿದ್ದಾಗಿದೆ. ಅದೇ ಒಂದು ಬೌಲಲ್ಲಿ ರಾಗಿ ಹಿಟ್ಟು ಕೂಡ ಹಾಕ್ತೀನಿ. ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕ ಉಪ್ಪು. ಫಸ್ಟಿಗೆ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟಾಗದೇ ಇರೋಂಗೆ. ಒಲೆ ಮೇಲೆ ಇಡೋ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನಾನು ಕೈಯಲ್ಲಿ ಮಾಡ್ತಿದ್ದೀನಿ, ಸೌಟಲ್ಲಿ ಕೂಡ ಮಾಡ್ಕೋಬೋದು. ನಾನಾಗ ರುಬ್ಬಿಟ್ಕೊಂಡಿದ್ನಲ್ಲ ಅಕ್ಕಿ, ಅದನ್ನು ಕೂಡ ಹಾಕ್ತೀನಿ. ಮಿಕ್ಸಿ ಜಾರ್ ತೊಳೆದಿರೋ ನೀರನ್ನು ಕೂಡ ಹಾಕ್ತೀನಿ. ಫಸ್ಟಿಗೆ ಚೆನ್ನಾಗಿ ಕೈ ಆಡ್ಕೊಳ್ಳಿ, ಆಮೇಲೆ ಗ್ಯಾಸ್ ಮೇಲೆ ಇಡೋಣ. ನೋಡಿ, ಇಷ್ಟು ತೆಳು ಬರಬೇಕು. ನೋಡಿ, ತುಂಬ ತೆಳು ಅಲ್ಲ. ಈಗ ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ನಾನು ಅಳತೆ ಪ್ರಕಾರನೇ ಮಾಡಿ ಹಾಗೆ ಬರುತ್ತೆ, ಕರೆಕ್ಟಾಗಿ ಬರುತ್ತೆ ಸೇವಿಗೆ. ಈಗ ಫಸ್ಟ್ ಸಣ್ಣ ಉರಿಲಿ ಮಾಡಿ, ಚೂರು ದೊಡ್ಡ ಉರಿ ಮಾಡ್ಕೊಳ್ಳಿ ಫಸ್ಟಿಗೆ. ನೋಡಿ, ದಪ್ಪ ಆಗ್ತಾ ಬರ್ತಿದೆ, ಸಣ್ಣ ಉರಿ ಮಾಡಿ. ಈಗ ನೋಡಿ, ಇವಾಗ ಇದಾಗಿದೆ. ಇವಾಗ ಒಂದು ತಟ್ಟೆಗೆ ಆರಕ್ಕೆ ಇಟ್ಕೊಳ್ಳೋಣ. ಬಿಸಿ ಬಿಸಿ ಇದೆ, ಆರಕ್ಕೆ ಇಟ್ಕೊಳ್ಳೋಣ. ನೋಡಿ, ಈ ಪಾತ್ರೆ ಖಾಲಿ ಮಾಡಿ ಈ ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಎಲ್ಲ. ಈಗ ಕೈ ಒದ್ದೆ ಮಾಡಿಕೊಂಡು ಒಂದೊಂದೇ ಉಂಡೆ ಮಾಡೋಣ. ನೋಡಿ, ರಾಗಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹೊಟ್ಟೆ ಕೂಡ ತಂಪು ಕೊಡುತ್ತೆ, ಮೋಷನ್ ಎಲ್ಲ ಚೆನ್ನಾಗಾಗುತ್ತೆ. ಎಲ್ಲರೂ ಟ್ರೈ ಮಾಡ್ತೀರಲ್ಲ? ಯಾರೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, Please subscribe ಆಗಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಇಡ್ಲಿ ಪಾತ್ರೆ ಬಿಸಿಗಿಟ್ಟಿದ್ದೀನಿ. ನಾನು ಅಡಿಕೆ ಹಾಳೆಯನ್ನು ಅದರಲ್ಲಿ ಇಡ್ತಾಯಿದ್ದೀನಿ. ಒಳ್ಳೆ ಬಿಸಿ ಆಗಬೇಕು. ನಾನು ಮಾಡಿರೋ ಉಂಡೆನೆಲ್ಲ ಎಲ್ಲ ಜೋಡಿಸ್ತೀನಿ. ನಾನು ಹಿಂದೆ ಯಾರ್ಯಾರು ವೀಡಿಯೋ ನೋಡಿಲ್ಲ, ರಾಗಿ ಮುದ್ದೆ, ರಾಗಿ ನೀರು ದೋಸೆ ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ. ನೋಡಿ, ಈಗ ಮುಚ್ಚಿಡೋಣ, 15 ನಿಮಿಷ ಬೇಯಲಿ. ಯಾಕಂದರೆ ನಾವು ಕೂರಿಸ್ಕೊಂಡಿದ್ದೀವಿ, ಅದರಿಂದ ಅಷ್ಟು ಸಾಕಾಗತ್ತೆ. ಈಗ ನೋಡಿ, 15 ನಿಮಿಷ ಆಗಿದೆ. ಬಿಸಿ ಬಿಸಿ ಇದ್ದಾಗಲೇ ಶೇವಿಗೆ ಒತ್ತಬೇಕು. ಇಲ್ಲಿ ಆರಿದರೆ ಅದು ಗಟ್ಟಿ ಆಗಿಬಿಡುತ್ತೆ, ಒತ್ತಕ್ಕೆ ಬರಲ್ಲ. ನೋಡಿ, ಬಿಸಿ ಬಿಸಿ ರಾಗಿ ಉಂಡೆ ರೆಡಿ ಆಯಿತು. ಈಗ ಇದು ನೋಡಿ, ಶೇವಿಗೆ ಮಿಷನು ಈ ಥರ ಆಗಿದೆ. ಶೇವಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ ರಾಗಿ ಒತ್ತು ಶಾವಿಗೆ. ನೋಡಿ, ಇದೀಗ ರಾಗಿ ಉಂಡೆಗಳು ನಾವಾಗ ಬೇಯಿಸಿಟ್ಕೊಂಡಿದ್ವಲ್ಲ, ಈ ಮಿಷನಿಗೆ ಈ ಅಚ್ಚಿಗೆ ಹಾಕೊಳ್ಳೋಣ. ಹಾಕ್ಕೊಂಡು ಒಂದೊಂದಾಗಿ ರಾಗಿ ಶೇವಿಗೆ ಒತ್ತೋಣ.
ಅಡಿಗೊಂದು ಪ್ಲೇಟು ಬಾಳೆ ಎಲೆ ಇಟ್ಕೊಂಡು ಶಾವಿಗೆ ಒತ್ತಬೇಕು. ಅಕಸ್ಮಾತ್ ಬಾಳೆ ಎಲೆ ಇಲ್ಲದಿದ್ದರೆ ಬರೀ ಪ್ಲೇಟ್ ಕೂಡ ಆಗುತ್ತೆ. ನೋಡಿ, ಇಷ್ಟೊಂದು ರಾಗಿ ಒತ್ತು ಶಾವಿಗೆ ರೆಡಿಯಾಗಿದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಎಲ್ಲರೂ ಟ್ರೈ ಮಾಡಿ. ನೋಡಿ, ಇದು ಕಂಪ್ಲೀಟ್ ಆರಿದ ಮೇಲೆ ಉದುರು ಉದುರಾಗತ್ತೆ. ಬೇಕಾದ್ರೆ ಉಪ್ಪಿಟ್ಟು ಮಾಡ್ಕೋಬೋದು, ಇದು ಹುಳಿ ಜೊತೆ ತಿನ್ಬೋದು, ಕಾಯಿ ಹಾಲು ಜೊತೆ ತಿನ್ಬೋದು. ಸ್ವೀಟ್ ಕಾಯಿ ಹಾಲು ಮಾಡ್ಕೋಬೇಕು, ಕಾಯಿ ಹಾಲು ಜೊತೆ ತಿನ್ಬೋದು, ಒಗ್ಗರಣೆ ಕೊಡ್ಬೋದು, ಸಾಂಬಾರು ಜೊತೆ ತಿನ್ಬೋದು, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಟ್ರೈ ಮಾಡ್ತೀರಲ್ಲ? ನನ್ನ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.